ಮನುಷ್ಯ ಹುಟ್ಟಿದ ಮೇಲೆ ನಾಲ್ಕು ಋಣಗಳನ್ನ ತೀರಿಸಲೇಬೇಕು. ತಂದೆ ತಾಯಿಯರ ಮತ್ತು ಗುರುಗಳ, ದೇವರ, ಸಾರ್ವಜನಿಕರ ಸೇವೆ ಸಲ್ಲಿಸುವ ಮೂಲಕ ಋಣವನ್ನ ತೀರಿಸುವಂತಹ ಕಾರ್ಯ ಕೈಗೊಳ್ಳಬೇಕಿದೆ ಎಂದು ರಾಜ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತಿಳಿಸಿದ್ದಾರೆ. ಪಟ್ಟಣದ ಜಿಕೆಬಿಎಂಎಸ್ ಶಾಲಾ ಆವರಣದಲ್ಲಿ ಡಿಕೆಎಸ್ ಚಾರಿಟಬಲ್ ಟ್ರಸ್ಟ್ ಹಾಗೂ ದಿವಂಗತ ಡಾಕ್ಟರ್ ದೊಡ್ಡಯ್ಯ ಸ್ಮರಣಾರ್ಥವಾಗಿ ಕುಣಿಗಲ್ ಉತ್ಸವದ ಮ್ಯೂಸಿಕಲ್ ನೈಟ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಧರ್ಮರಾಯನ ಕಾಲದಿಂದಲೂ ಋಣ ತೀರಿಸುವಂತಹ ಕಾರ್ಯಗಳು ನಡೆಯುತ್ತಿದ್ದು, ನಾಲ್ಕು ಋಣಗಳನ್ನು ತೀರಿಸುವಂತಹ ಕೆಲಸ ಮಾಡಬೇಕು. ತಂದೆ ತಾಯಿ, ಸಮಾಜ, ದೇವರು, ಗುರು ಹಿರಿಯರ ಋಣವನ್ನ ತೀರಿಸಬೇಕಾಗಿದೆ. ಕನಕಪುರದಿಂದ ಬಂದು ಈ ಕ್ಷೇತ್ರದ ಋಣ ತೀರಿಸುವ ಸಂಕಲ್ಪ ಮಾಡಿದ್ದು, ಈ ಕ್ಷೇತ್ರದಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್ ಅಲ್ಲ, ಈ ಕ್ಷೇತ್ರದ ಅಭಿವೃದ್ಧಿಗೆ ಈ ಡಿಕೆ ಶಿವಕುಮಾರ್ ನೇರ ಜವಾಬ್ದಾರಿ ಹೊಂದಿದ್ದು, ಅಧಿಕಾರ ಇದ್ದಾಗ ದಾನ ಧರ್ಮ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವ ಮೂಲಕ ಜನರ ಋಣ ತೀರಿಸುವಂತಹ ಕೆಲಸಗಳು ನಡೆಯಬೇಕಾಗಿದೆ. ಹದಿನೈದು ದಿನಗಳಿಂದ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ದೇಸಿ ಕ್ರೀಡೆಗಳನ್ನು ಆಯೋಜನೆ ಮಾಡಿ ಒಗ್ಗಟ್ಟಾಗಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ವೇದಿಕೆಯನ್ನ ಕಲ್ಪಿಸಿದ್ದೇವೆ. ಈ ಮುಖಾಂತರ ನೀವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗಿದ್ದು, ನಮ್ಮ ಜೊತೆ ಇದ್ದೀರಾ ಎಂಬ ಆಶಯ ಮೂಡಿದೆ. ರಾಜ್ಯ ಸರ್ಕಾರವು ಹಿಂದೆ ಯಾವುದೇ ಸರ್ಕಾರ ಕೈಗೊಳ್ಳದೇ ಇರುವಂತಹ ಐದು ಗ್ಯಾರಂಟಿಗಳನ್ನ ಜನರಿಗೆ ನೀಡಿದ್ದು, ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ, ಉಚಿತ ವಿದ್ಯುತ್, ತನ್ನ ತಾಯಂದಿರು ಮತ್ತು ಮಕ್ಕಳು ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಓಡಾಡ್ತಾ ಇದ್ದಾರೆ. ನಿರುದ್ಯೋಗ ಯುವಕರಿಗೆ ಸಹಾಯಧನ ಕೊಡುವುದರ ಜೊತೆಗೆ ರಾಜ್ಯ ಅಭಿವೃದ್ಧಿಯಲ್ಲಿಯೂ ಕೂಡ ಹಿಂದೆ ಬಿದ್ದಿಲ್ಲ. ಶೇಕಡಾ ತೊಂಬತ್ತರಷ್ಟು ಅಭಿವೃದ್ಧಿ ಕಾರ್ಯ ಕೈಗೊಂಡಿರುತ್ತವೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಕನ್ನಂಬಾಡಿ ನಿರ್ಮಿಸಿದಂತಹ ವಿಶ್ವೇಶ್ವರಯ್ಯನವರ ದೂರದ ಕನಸು ಹೇಗಿತ್ತು, ನಾನು ಕೂಡ ತಾಲೂಕಿನ ರೈತರ ಸಮಗ್ರ ಅಭಿವೃದ್ಧಿಗೆ ಸಾವಿರ ಕೋಟಿ ವೆಚ್ಚದಲ್ಲಿ ಲಿಂಕ್ ಕೆನಾಲ್ ಯೋಜನೆಯನ್ನ ಕೊಟ್ಟಿದ್ದೇನೆ. ನಿಮ್ಮ ಪಕ್ಕದ ತಾಲೂಕಿನ ಶಾಸಕರು ವಿರೋಧ ಮಾಡಿದ್ರೂ ಕೂಡ ಗುಬ್ಬಿ ಶಾಸಕ ವಾಸುರವರು ಈ ಯೋಜನೆಯನ್ನ ವಿರೋಧ ಮಾಡಿಲ್ಲ. ಈ ಯೋಜನೆ ಶೀಘ್ರವಾಗಿ ಪೂರ್ಣಗೊಳಿಸುತ್ತೇವೆ. ಕೊತ್ತಗೆರೆ ಕೆರೆಯಿಂದ ಏತ ನೀರಾವರಿ ಮೂಲಕ ಕೆರೆಗಳನ್ನು ತುಂಬಿಸುವ ಯೋಜನೆಗೆ ನೂರ ಐವತ್ತು ಕೋಟಿ ಯೋಜನೆ ಮಂಜೂರಾಗಿದೆ. ತಾಯಿ ಮಕ್ಕಳ ಆಸ್ಪತ್ರೆ ಶೀಘ್ರವಾಗಿ ಕಾರ್ಯಾರಂಭ ಮಾಡಲಿದೆ. ನೂರಾರು ಕೋಟಿ ವೆಚ್ಚದಲ್ಲಿ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಕೊಟ್ಟಿದ್ದೇನೆ. ನನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ಕ್ಷೇತ್ರ ಶಾಸಕರಿಗೆ ಮತ ನೀಡಿದ ನಿಮ್ಮೆಲ್ಲರ ಋಣ ತೀರಿಸುವಂತಹ ಕೆಲಸವನ್ನ ಮಾಡಿದ್ದೇನೆ, ಮುಂದೆಯೂ ಮಾಡುತ್ತೇನೆ. ಶ್ರೀ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವವು ವಿಜೃಂಭಣೆಯಿಂದ ನಡೆದಿದೆ. ಎಪ್ಪತ್ತು ಸಾವಿರ ಲಾಡುಗಳನ್ನು ಧರಿಸಿದ್ದು ಪ್ರತಿ ಮನೆ ಮನೆಗೂ ವಿತರಿಸಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ, ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷ ಡಿಕೆ ಸುರೇಶ್, ಶಾಸಕರಾದ ಡಾಕ್ಟರ್ ರಂಗನಾಥ್, ಗುಬ್ಬಿ ಶಾಸಕ ಶ್ರೀನಿವಾಸ್, ಮಾತೂರು ಶಾಸಕ ಉದಯ್ ಕುಮಾರ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್, ಚಲನಚಿತ್ರ ನಟರಾದ ಸುದೀಪ್, ಡಾಲಿ ಧನಂಜಯ್, ನೆನಪಿರಲಿ ಪ್ರೇಮ್, ನಟಿಯರಾದ ಮಾಲಾಶ್ರೀ, ಆರಾಧನಾ, ಅನುಪ್ರಭಾಕರ್, ನಿರಂಜನ್ ದೇಶಪಾಂಡೆ ಸೇರಿದಂತೆ ಸಾವಿರಾರು ಜನರು ಉಪಸ್ಥಿತರಿದ್ದರು. Bureau report H M Ashok, Prajapower T V, Kunigal.
ವಿಜೃಂಭಣೆಯಿಂದ ಈ ಒಂದು ಕುಣಿಗಲ್ ಉತ್ಸವವನ್ನ ಈ ತಾಲೂಕಿನ ಪ್ರತಿಯೊಬ್ಬರಿಗೋಸ್ಕರ, ಈ ತಾಲೂಕಿನ ಎಲ್ಲ ಕಲಾವಿದರಿಗೋಸ್ಕರ, ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೋಸ್ಕರ, ಎಲ್ಲ ನನ್ನ ತಾಯಂದಿರಿಗೋಸ್ಕರ, ಹಿರಿಯರಿಗೋಸ್ಕರ ಈ ಕುಣಿಗಲ್ ಉತ್ಸವವನ್ನ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಇನ್ನೂ ನಿಮ್ಗೆ ಶಕ್ತಿ ತುಂಬುವಂತ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿನ್ನೆ ರಾಮ್ಲಿ
ಕೈ ಮುಗಿಯುವಂಗಿಲ್ಲ, ಇಲ್ಲೇ ಇರ್ಬೇಕು. ಒಯ್ತಿದಂಗೆ ಮೇಷ್ಟ್ರು ಸೀತುಕೊಳ್ಳಿದು ಸಿರಪ್ ಕುಡಿಯೋ ಕಂದ ಅಂತ ಲೋಟ ಕೂದೇ ಬಿಟ್ರು. ಉಯ್ತಿದಂಗೆ ನಾನು ನಾವು ಗದಗಡ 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 ಅಂತ ಕುಡಿದು ಖಾಲಿ ಲೋಟ ಮಡಗ್ತಿದಂಗೆ ಮೇಷ್ಟ್ರು ನೋಡಿ ಸುಸ್ತಾಗಿ ಆಗಿ ಲೋ ಶಿಷ್ಯ, ಇನ್ಮೇಲೆ ನಂದು.
ಏನು ಅಂತ ಹೇಳಿದ್ರೆ, ಒಂದಷ್ಟು ಮಾತು ಜನಕ್ಕೆ ಕೊಟ್ಬಿಟ್ಟಿದ್ದೀನಿ. ಇವತ್ತು ನಮ್ಮ ಸರ್ಕಾರ ಇದೆ, ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ಐದು ಗ್ಯಾರಂಟಿ ಕೊಟ್ಟಿದೀವಾ? ಸಾಕಷ್ಟು ಜನಕ್ಕೆ ಅನುಕೂಲ ಆಗಿದೆ. ಆ ಗ್ಯಾರಂಟಿ ಮೇಲೆ ರೀಲ್ಸ್ ಮಾಡಕ್ ಹೇಳಿದ್ದೀನಿ. ಆ ಗ್ಯಾರಂಟಿಗಳ ಮೇಲೆ ರೀಲ್ಸ್ ಕಾಂಪಿಟೇಷನ್ ಅನ್ನ ಏರ್ಪಾಟ್ ಮಾಡಿದ್ದೀನಿ. ನನ್ನನ್ನ ನಮ್ಮೆಲ್ಲ ಮುಖಂಡರು ಸೇರಿ ನಂದಿನಿಗೆ ನೆನಪಲ್ಲಿದ್ದೀನ, ಮರ್ತೋಗಿದ್ದೀರಾ? ನೆನಪಲ್ಲಿದ್ದೀನಿ ಅನ್ನೋರೆಲ್ಲ ಕೈ ಎತ್ತಿ ನೋಡೋಣ. ಬಹಳ ಸಂತೋಷ. ಕುಣಿಗಲ್ ಉತ್ಸವ ಸಂತೋಷ ಆಯ್ತಾ? ಹೊರ ಆಗ್ತಕ್ಕಂತ ಕೆಲಸವನ್ನ ನಾವು ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕುಣಿಗಲ್ನಲ್ಲಿ ಕನಕೋತ್ಸವದ ಪ್ರಯುಕ್ತ ಕುಣಿಗಲ್ ಉತ್ಸವವನ್ನ ಮಾಡಿ ನಿಮ್ಮನ್ನೆಲ್ಲೂ ಕೂಡ ನಗಿಸುವಂತ, ಸಂತೋಷವಾಗಿ ಇಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಆಶೀರ್ವಾದ ಇರಲಿ. ಬಹುಶಃ ಇದು ಕನಕೋತ್ಸವ ಎರಡು ವರ್ಷಗಳ
ನಮಸ್ಕಾರಗಳು ಬಂಧುಗಳೇ. ನೀವು ಒಬ್ಬ ರೈತಾಪಿ ಕುಟುಂಬದಿಂದ ಬಂದಿರಂತ ನನ್ನನ್ನ ನನ್ನ ಕುಟುಂಬಕ್ಕೆ ಆಶೀರ್ವಾದ ಮಾಡಿ ಎರಡನೇ ಬಾರಿ ಶಾಸಕನ್ ಮಾಡಿದ್ದೀರಿ.
ಪ್ರತಿಯೊಂದು ಹೆಜ್ಜೆಯಲ್ಲೂ ರೈತರ ನೋವನ್ನ ಮನಸ್ಸಲ್ಲಿ ಇಟ್ಕೊಂಡು ಹೆಜ್ಜೆ ಇಡ್ತಾ ಇದ್ದೇನೆ. ಯುವಕರ ಉದ್ಯೋಗದ ಸಂಕಲ್ಪವನ್ನ ನನ್ನ ಎದೆಯಲ್ಲಿದೆ. ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನ ಕೊಡಬೇಕು ಅಂತ ನನ್ನ ಗಮನದಲ್ಲಿದೆ. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ನನ್ನ ತಾಲೂಕಿನ ಅಭಿವೃದ್ಧಿ ಮಾಡಬೇಕು ಅಂತ ಇವತ್ತು ಹೆಜ್ಜೆ ಇಡ್ತಾ ಇದ್ದೀನಿ. ಈ ಒಂದು ಹೆಜ್ಜೆಯಲ್ಲಿ ಕುಣಿಗಲಿನ ಉತ್ಸಾಹ ಎಲ್ಲರ ಮನೋರಂಜನೆ ಕಾರ್ಯಕ್ರಮವಾಗಿ ಇವತ್ತು ತಾವೆಲ್ಲ ಕಾಯ್ತಾ ಇದ್ದೀರಿ. ಆ ಕಾರಣಕ್ಕೋಸ್ಕರನೇ ಇವತ್ತು ವಿವಿಧವಾದ ಗಮನದಲ್ಲಿದೆ. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ನನ್ನ ತಾಲೂಕಿನ ಅಭಿವೃದ್ಧಿ ಮಾಡಬೇಕು ಅಂತ ಇವತ್ತು ಹೆಜ್ಜೆ ಇಡ್ತಾ ಇದ್ದೀನಿ. ಈ ಒಂದು ಹೆಜ್ಜೆಯಲ್ಲಿ ಕುಣಿಗಲಿನ ಉತ್ಸಾಹ ಎಲ್ಲರ ಮನೋರಂಜನೆ ಕಾರ್ಯಕ್ರಮವಾಗಿ ಇವತ್ತು ತಾವೆಲ್ಲ ಕಾಯ್ತಾ ಇದ್ದೀರಿ. ಆ ಕಾರಣಕ್ಕೋಸ್ಕರನೇ ಇವತ್ತು ವಿವಿಧವಾದಂಥ ಶಕ್ತಿಗಳು, ವ್ಯಕ್ತಿಗಳು ನಿಮ್ಮನ್ನ ಭೇಟಿ ಮಾಡಿ ಮನರಂಜಿಸಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲರಿಗೂ ಅವ್ರಿಗೆಲ್ಲ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ನಿರಂಜನ್ ಅವರು, ನಮ್ಮ ಕುಣಿಗಲ್ಲರು ಬಹಳಷ್ಟು ಮೃದು ಸ್ವಭಾವದವರು.
ಗೊತ್ತು ಸರ್,
ಅವರಿಗೆ ಏನು ಅಂತ ಅಂದ್ರೆ ಕಷ್ಟಪಡೋದು ಬೆಳಗ್ಗೆಲ್ಲ ಕಷ್ಟಪಡ್ತಾರೆ, ರಾತ್ರಿ ಹೊತ್ತು ಸಣ್ಣದಾಗಿ ಮನೋರಂಜನೆ ಕೇಳ್ತಾರೆ. ತಾವು ಈಗ ಒಳ್ಳೆ ಮನೋರಂಜನೆ ಕೊಡ್ತಾರೆ ಅಂತ ಅವರು ನಿಮ್ಮಿಂದ ನಿರೀಕ್ಷೆ ಪಟ್ಟಿದ್ದಾರೆ. ದಯವಿಟ್ಟು please take over the stage. Thank you.
ಖಂಡಿತ sir, thank you sir. Sir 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 ಒಂದು ನಿಮಿಷ ಇರಿ ಸರ್. ಖಂಡಿತವಾಗ್ಲೂ ನಿರಂಜನ್ ದೇಶಪಾಂಡೆ ಇದ್ದ ಕಡೆ ಮನರಂಜನೆ ಗ್ಯಾರಂಟಿ ಸರ್. ಇವತ್ತು ನನ್ನ ಒಂದು ರಿಕ್ವೆಸ್ಟ್ ಸರ್, ನಮ್ ಚಂದನ್ ಶೆಟ್ಟಿ, ನಮ್ಮ ನವೀನ್ ಸಜ್ಜು ಎಲ್ಲ ಬಂದಾಗ ನೀವು ಹಂಗೆ ಲೈಟಾಗಿ ಒಂದೆರಡು ಸ್ಟೆಪ್ ಹಾಕ್ಬೇಕು ಅಂತ ಸರ್. ನೋಡಿ ಸರ್, ನಿಮ್ಮ ಕ್ಷೇತ್ರದ ನಿಮ್ಮ ಅಭಿಮಾನಿಗಳು ಕೇಳ್ತಾ ಇದಾರೆ ಸರ್, ಏನ್ರಪ್ಪ?
ಬಹಳ ವಿಜೃಂಭಣೆಯಿಂದ ಕಲ್ಯಾಣೋತ್ಸವ ನಡೀತು ಅಂತೇಳಿ ತಿಳಿದು ನನಗೆ ಬಹಳ ಸಂತೋಷ ಆಯಿತು. ಪ್ರತಿ ಊರಿನಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಯುವಕರಿಗೆ, ಹೆಣ್ಮಕ್ಳಿಗೆಲ್ಲ ಕೂಡ ಈ ಕಾರ್ಯಕ್ರಮ ಇಟ್ಕೊಂಡು ಸಮಾಜದ ಎಲ್ಲ ವರ್ಗದ ಜನರನ್ನು ಕೂಡ ಒಟ್ಟಿಗೆ ಸೇರಿಸಿ ಜಾತಿ, ಧರ್ಮ, ಮತ ಎಲ್ಲ ಕೂಡ ಬಿಟ್ಟು ನಿಮ್ಮನ್ನ ಕೈ ಜೋಡಿಸುವಂತ ಕೆಲಸ ಇವತ್ತು ಮಾಡ್ಕೊಂಡು ಬಂದಿದೆ. ನಾನು ಎಲೆಕ್ಷನ್ಗೆ ಬಂದಾಗ, ರಂಗನಾಥ್ ಎಲೆಕ್ಷನ್ಗೆ ಬಂದಾಗ ನಾನು ಮಾತು ಹೇಳಿದ್ದೆ, ಇಲ್ಲಿ ರಂಗನಾಥನ ಕ್ಯಾಂಡಿಡೇಟು ಡಿ ಕೆ ಶಿವಕುಮಾರ ಕ್ಯಾಂಡಿಡೇಟ್ ಅಂತೇಳಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ದೆ. ಆ ಆಗ ಇನ್ನೊಂದು ಮಾತು ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚೆಂದ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಹೇಳಿದ್ದೆ. ಈ ಅಧಿಕಾರಕ್ಕೆ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದಕ್ಕೆ ಐದು ಗ್ಯಾರಂಟಿಗಳನ್ನ ಕೊಟ್ಟು ಐದು ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯಿತು. ನೀವೆಲ್ಲ.